Hello, welcome back to my YouTube channel. So ಇವತ್ತು ನಾವು ಹೋಗ್ತಾ ಇದ್ದೀವಿ ಗುತ್ತಲ್. ರಾಣಿಬೆನ್ನೂರಿಂದ ಬಸ್ಸಲ್ಲಿ ಬಂದು ಬಸ್ ಸ್ಟಾಪಿಂದ ಹಾಗೆ ಆಟೋ ಹತ್ಕೊಂಡು ಚೌಟ್ರಿ ಹೊರಟ್ವಿ. ಸೊ ಬ್ರೈಡ್ ನಮಗೆ ಹೇಳಿದ್ದು 4:30 ಹೀಗೆ ಬರ್ತೀವಿ ಅಂತ. ಸೊ ನಾವು 4 ಓ ಕ್ಲಾಕಿಗೆ ಬೇಗ ಹೋಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಕ್ವಿಕ್ಕಾಗಿ, ಅದು ಡಬಲ್ ಬ್ರೈಡ್ ಇರೋದ್ರಿಂದ ಸೊ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಮೊದಲೇ ಒಂದು ಹಾಫ್ ಆನ್ ಅವರ್ ಮೊದಲೇ ಹೋಗಿದ್ವಿ. ಸೊ ಚೌಟ್ರಿ ರೀಚ್ ಆದ್ವಿ. ಬಟ್ ಚೌಟ್ರಿಲಿ ಇನ್ನೂ ಯಾರೂ ಇರಲಿಲ್ಲ. I think ನಾವೇ ಮೊದಲು ಹೋಗಿದ್ದು. ಹೋಗಿದ ತಕ್ಷಣ ನಮ್ಮನ್ನು welcome ಮಾಡ್ಕೊಂಡಿದ್ದು ನಮ್ಮ ಗಣೇಶ. ಹಾಗೆ ಕೈ ಮುಗಿದ್ಬಿಟ್ಟು ಒಳಗಡೆ ಹೋದ್ವಿ. ಡೆಕೋರೇಷನ್ ಇವಾಗ ತಾನೇ ಸ್ಟಾರ್ಟ್ ಆಗಿತ್ತು. ಸೊ ಬ್ರೈಡ್ ಬರೋವರೆಗೂ ನಮ್ಗೆ ಟೈಮ್ ಪಾಸ್ ಆಗಬೇಕಲ್ವ. ಸೊ ಚೌಟ್ರಿ ಎಲ್ಲ ಸುತ್ತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ. ಅಲ್ಲೊಬ್ರು ಅಂಕಲ್ ಸಿಕ್ಕಿದ್ರು, ಸಖತ್ತಾಗಿ ಟೈಮ್ ಪಾಸ್ ಆಯಿತು ನಮಗಂತೂ. ಸೊ ರೂಮಿಗೆ ಬಂದ್ವಿ. ಇಲ್ಲಿ ನೋಡಿ, ಬ್ರೈಡ್ ಬಂದಿಲ್ಲ ಅಂತ ನಾನು ಟೆನ್ಷನ್ ಮಾಡ್ಕೊಂಡಿದ್ರೆ ಇವರು ಆರಾಮಾಗಿ ಮೊಬೈಲಲ್ಲಿ ಮಾತಾಡಿಕೊಂಡು ಮಿರರಲ್ಲಿ ಸೆಲ್ಫಿ ತಗೊಂಡು ಟೈಮ್ ಪಾಸ್ ಮಾಡ್ತಿದ್ಲು. ಏನು ಮಾಡೋಕ್ಕಾಗಲ್ಲ. ಸೊ ಟೈಮ್ ಬಂದು ಇವಾಗ 6 ಓ ಕ್ಲಾಕ್. ಅವಳು ಹೇಳಿದ್ದು ನಮಗೆ 4:30 ಈ ಥರ. ಸೊ 6 ಗಂಟೆ ಆದರೂ ಇನ್ನೂ ಬಂದಿರಲಿಲ್ಲ. ತಿರ್ಗಾ ಟೈಮ್ ನೋಡಿದ್ರೆ 7 ಓ ಕ್ಲಾಕ್ ಆಗಿತ್ತು. ಬಟ್ ಸ್ಟಿಲ್ ಬ್ರೈಡ್ ಇನ್ನೂ ಬಂದಿರಲಿಲ್ಲ. ಸೊ ಅವ್ರು ಕಾಲ್ ಮಾಡಿಬಿಟ್ಟು ಬರೋದಿನ್ನ 1 ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದ್ದಕ್ಕೋಸ್ಕರ ನಾವು ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ಸೊ ಅಲ್ಲಿ ಬಸವ ಜಯಂತಿ ಇರೋದ್ರಿಂದ ಬಸವಣ್ಣನ ಕಳಶ ಮೆರವಣಿಗೆ ನಡೀತಾ ಇತ್ತು. ನಾವು ಇಲ್ಲಿಗೆ ಬಂದಿರೋದ್ರಿಂದ ನಮಗೆ ಅದನ್ನು ನೋಡೋ ಸೌಭಾಗ್ಯನೂ ಸಿಕ್ತು ಇವತ್ತು. ಸೊ ಖುಷಿ ಆಯಿತು.
Through the wastelands, through the highways, and on and on we'll go.
ಕಡಿಮೆ ಅಂದರೂ ನಾವು ಇಲ್ಲಿಗೆ ಬಂದು ಒಂದು 4 ಅವರ್ ಅಂತೂ ವೇಟ್ ಮಾಡಿದ್ದೀವಿ. ಯಾರೆಲ್ಲ ಮೇಕಪ್ ಆರ್ಟಿಸ್ಟ್ ಈ ಸಿಚುವೇಶನ್ನ ಫೇಸ್ ಮಾಡಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಟೈಮ್ ಇವಾಗ ನೋಡಿ ಎಷ್ಟಾಗಿದೆ, 8:15. ಬಟ್ ಸ್ಟಿಲ್ ಬ್ರೈಡ್ ಇನ್ನೂ ಬಂದಿರಲಿಲ್ಲ. ಸೊ ರಿಟರ್ನ್ ನಾವು ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಅದೇ ಅಂಕಲ್ ಬಂದು ನಮ್ಮನ್ನು ಪಿಕ್ ಮಾಡಿದರು. ತುಂಬ ಒಳ್ಳೆಯವರು, ತುಂಬ ಫ್ರೆಂಡ್ಲಿಯಾಗಿ ಕೂಡ ಮಾತಾಡಿದರು. ಆ್ಯಕ್ಚುಲಿ ನಮಗೆ ಅವ್ರು ಯಾರು ಅಂತ ಪರಿಚಯನೇ ಇರಲಿಲ್ಲ, ಬಟ್ ಸ್ಟಿಲ್ ನಮ್ಮನ್ನು ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು. ಚೌಟ್ರಿ ರೀಚ್ ಆದಮೇಲೆ ಡೆಕೋರೇಷನ್ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿತ್ತು, ಬಟ್ ಯಾರೂ ಇರಲಿಲ್ಲ. ಈ ರೀತಿ ಎಲ್ಲ ಡೆಕೋರೇಷನ್ ಮಾಡಿದ್ರು. ಆ್ಯಂಡ್ ಫೈನಲಲ್ಲಿ ಇಲ್ಲಿ ಎಂಟ್ರಿ ಹೇಗಿರುತ್ತೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಹಾಗೆ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ಹಾಗೆ ರೂಮಿಗೆ ಬಂದ್ವಿ. ವಿಂಡೋಯಿಂದ ತಣ್ಣ ಗಾಳಿ ಬೀಸ್ತಾ ಇತ್ತು. ಹಾಗೆ ಗಾಳಿ ತೊಗೊಂಡು ಕೂತ್ಕೊಂಡು ಮೊಬೈಲಲ್ಲಿ ಮಾತಾಡ್ಕೊಂಡು ವೀಡಿಯೋ ಮಾಡಿಕೊಂಡು ಹೆಂಗೋ ಟೈಮ್ ಪಾಸ್ ಮಾಡಿದ್ವಿ. ಫೈನಲಿ ನಮ್ಮ ಬ್ರೈಡ್ ಬಂದರು. ನೋಡಿ, ಇವರೇ ನಮ್ಮ ಬ್ರೈಡ್. ಮೇಕಪ್ ಮಾಡುವಾಗ ವೀಡಿಯೋ ಮಾಡೋಷ್ಟು ಟೈಮ್ ನಮಗೆ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾನು ಮೇಕಪ್ ಮಾಡುವಂಥ ವೀಡಿಯೋನ ಯಾವುದೂ ಶೂಟ್ ಮಾಡಿಲ್ಲ. ಸೊ ಫೈನಲ್ ಲುಕ್ ಹೀಗಿದೆ. ಇವ್ರು ಬಂದ್ಬಿಟ್ಟು ನನ್ನ ಸೆಕೆಂಡ್ ಬ್ರೈಡ್.
ಇವರ ಫೈನಲ್ ಲುಕ್ ಹೀಗಿದೆ. ಆಲ್ಮೋಸ್ಟ್ ತುಂಬ ಕಾಂಪ್ಲಿಮೆಂಟ್ಸ್ ಬಂತು, ಮೇಕಪ್ ತುಂಬ ಚೆನ್ನಾಗಾಗಿದೆ, ತುಂಬ ಸಿಂಪಲ್ಲಾಗಿ ಸಟಲಾಗಿ ಚೆನ್ನಾಗಾಗಿದೆ ಅಂತ. ಸೊ ತುಂಬ ಖುಷಿ ಆಯಿತು ನನಗೆ. ನನ್ನ ಕೆಲಸದ ಬಗ್ಗೆ ನಾನೇ ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬೇರೆ ಕಾಂಪ್ಲಿಮೆಂಟ್ಸ್ ಬಂದರೆ ಅದಕ್ಕೆ ತೂಕ ಒಂದು ಕೈ ಹೆಚ್ಚಾಗೇ ಇರುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ, ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಅವರ ಒಂದು ಎಂಟ್ರಿ ಹೀಗಿತ್ತು.
And on we'll go.
So ಇದಿಷ್ಟು ನೈಟ್ ಫಂಕ್ಷನ್ ಎಂಡ್ ಆಯಿತು ಇಲ್ಲಿಗೆ. ಮಾರ್ನಿಂಗ್ ಬಂದು ಇಲ್ಲಿ ನೋಡಿ ಹಾಕಿರೋ ಮಾಲೆನೂ ತೆಗಿಸ್ತಾ ಇದ್ದಾರೆ ಫೋಟೋಶೂಟ್ಗೋಸ್ಕರ. ಓಕೆ, ಮಾರ್ನಿಂಗ್ ಸುರಿಗೆ ಮುಗಿಯೋದು ನಮಗೆ ಹೇಳಿದ್ದು ಒಂದು 5:35ಗೆ ಕಂಪ್ಲೀಟ್ ಮಾಡ್ತೀವಿ ಅಂತ. ಸೊ ಮಾರ್ನಿಂಗ್ ಟೈಮ್ ಬಂದುಬಿಟ್ಟು ನೋಡಿ ಎಷ್ಟಾಗಿದೆ, 8 ಗಂಟೆ ಆದರೂ ಇನ್ನು ಸುರಿಗೆ ಕೂಡ ಮುಗ್ದಿರಲಿಲ್ಲ. ಸೊ ನಾವು ಟೀ ಕುಡಿಯೋಣ ಅಂತ ಬಂದ್ವಿ, ಅಷ್ಟರಲ್ಲಿ ತಿಂಡಿನೇ ರೆಡಿಯಾಗಿತ್ತು, ಉಪ್ಪಿಟ್ಟು, ಮಂಡಕ್ಕಿ, ಕೇಸರಿ ಬಾತ್. ಸೊ ತಿರ್ಗಾ ರೂಮಿಗೆ ಬಂದುಬಿಟ್ಟು ತಿರ್ಗಾ ಅದೇ ಕೆಲಸ, ವೇಟಿಂಗ್ ವೇಟಿಂಗ್ ವೇಟಿಂಗ್. ಇನ್ನೇನು ಮಾಡೋದು, ಬ್ರೈಡ್ ಬರೋವರೆಗೂ ನಾವು ಟೈಮ್ ಪಾಸ್ ಮಾಡಲೇಬೇಕು. ಹೊರಗಡೆ ಎಲ್ಲೂ ಹೋಗೋ ಹಾಗೂ ಇಲ್ಲ. ಅದರಲ್ಲೂ ನಂಗೆ ಟೆನ್ಷನ್ ಆಗ್ತಿತ್ತು, ಇಬ್ಬಿಬ್ಬರು ಬೇರೆ ಮೇಕಪ್ ಮಾಡೋದು. ತಿರ್ಗಾ ಇಲ್ಲಿಂದ ಎದ್ದೋಗಿ ವಿಂಡೋ ಸೈಡ್ ಕೂತ್ಕೊಂಡೆ, ಬರಲಿಲ್ಲ. ಬಟ್ ಸ್ಟಿಲ್ ನಾವೆಲ್ಲೇ ಕೂತ್ಕೊಂಡ್ರು ಬ್ರೈಡ್ಸ್ ಮಾತ್ರ ಬರೋ ಟೈಮ್ಗೆ ಬರೋದು ಅಂತ ಗೊತ್ತಿದ್ದು ಸುಮ್ಮನೆ ಟೈಮ್ ಪಾಸ್ ಮಾಡಿದ್ವಿ ಕೂತ್ಕೊಂಡು. ಅಲ್ಲಿ ನೋಡಿ ಅವಳು ಮೊಬೈಲ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ಲು. ವೇಟ್ ಮಾಡಿ ಮಾಡಿ ನನಗಂತೂ ನಿದ್ದೆನೇ ಬರ್ತಾಯಿತ್ತು. ಅದೇ ನಿದ್ದೆಗಣ್ಣಲ್ಲಿ ಎದ್ದು ಸ್ಟೇಜ್ ಹತ್ರ ನಾನೇ ಹೋದೆ ಕರ್ಕೊಂಡು ಬರ್ತೀನಿ ಅಂತ. ಬಟ್ ಸ್ಟಿಲ್ ಸುರ್ಗೆ ಇನ್ನೂ ಮುಗ್ದಿರಲಿಲ್ಲ, ಅವಾಗ ತಾನೇ ಸ್ಟಾರ್ಟ್ ಆಗ್ತಾಯಿತ್ತು. 8:30 ಆಗಿತ್ತೇನೋ ಮೇ ಬಿ. ಸೊ 8:30 ಆದರೂ ಇನ್ನೂ ಸುರ್ಗೆ ಸ್ಟಾರ್ಟ್ ಆಗಿತ್ತು ಅಲ್ಲಿ. ತಿರ್ಗಾ ಹೋಗ್ಬಿಟ್ಟು ರೂಮಲ್ಲಿ ಅದೇ ಪ್ಲೇಸಲ್ಲಿ ಕೂತ್ಕೊಂಡು ವೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಹೊತ್ತಾದಮೇಲೆ ಫೈನಲಿ ನನ್ನ ಬ್ರೈಡ್ಸ್ ಬಂದರು. ಮೇಕಪ್ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಮೇಕಪ್ ಮಾಡೋ ಟೈಮಲ್ಲಿ ನನಗೆ ವೀಡಿಯೋ ಮಾಡೋಷ್ಟು ಟೈಮ್ ಇರಲಿಲ್ಲ ಆ್ಯಂಡ್ ಬೇರೆಯವ್ರ ಕಡೆ ಕೊಡೋ ಅಷ್ಟು ಪೇಷನ್ಸ್ ಕೂಡ ಇರಲಿಲ್ಲ. ಸೊ ಫೈನಲಿ ಹೆಂಗೋ ಹಂಗು ಹಿಂಗು ಮಾಡಿಕೊಂಡು ಈ ಥರ ಲುಕ್ ಬಂದಿದೆ. ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಬಂದು ಮುಹೂರ್ತದ ಲುಕ್ ಆ್ಯಂಡ್ ಇವರು ಫಸ್ಟ್ ಬ್ರೈಡ್ ಬಂದು ಈ ಥರ ಔಟ್ಫಿಟ್ ಇದೆ ಅವ್ರದ್ದು. ಆ್ಯಂಡ್ ಹೇರ್ ಸ್ಟೈಲ್ ನಾವು ಅಷ್ಟಾಗಿ ಹೈಲೈಟ್ ಮಾಡಿಲ್ಲ, because ನಮ್ಮ ಸೈಡೆಲ್ಲ ಫುಲ್ಲು ಬಾಸಿಂಗ ಹಾಕ್ಬಿಡ್ತಾರೆ. ಸೊ ಹೇರ್ ಸ್ಟೈಲು ಕಾಣಿಸಲ್ಲ, ಮಾಂಗ್ಟಿಕ ಹಾಕಿದ್ರೆ ಅದೂ ಕಾಣಿಸಲ್ಲ. ನೀವು ನೋಡ್ತಾ ಇರ್ಬೋದು ಯಾವ ಥರ ಹಾಕಿದ್ದಾರೆ ಬಾಸಿಂಗ ಅಂತ. ಸೊ ಎಸ್, ನಾವು ಹಾಕಿರೋ ಮಾಂಗ್ಟಿಕ ಎಲ್ಲ ತೆಗೆದು ಹಿಂದೆ ಬಿಸಾಕ್ಬಿಟ್ರು ಆಂಟಿ ಅಂತೂ. ಸೊ ಹಾಗಾಗಿ ನಾವು ಹೇರ್ ಸ್ಟೈಲ್ ಅಷ್ಟು ಹೈಲೈಟ್ ಮಾಡೋಕ್ಕೆ ಹೋಗಿಲ್ಲ. ನೀವು ನೋಡ್ತಾ ಇರ್ಬೋದು, ಗೊತ್ತಾಗುತ್ತೆ ನಿಮಗೆ ನೋಡಿದ್ರೇ ಬಾಸಿಂಗ ಯಾವ ರೀತಿ ಹಾಕ್ತಾ ಇದ್ದಾರೆ ಅಂತ.
ನಮ್ಮ ಹುಡುಗಿರಿಗೆ ಮೇಕಪ್ ಬಗ್ಗೆ ಎಷ್ಟು ಕಾನ್ಸಂಟ್ರೇಷನ್ ಇರುತ್ತೆ ಅಂತ ಹೇಳಿದರೆ ನೋಡಿ ಇವಾಗ ನಿಮಗೆ ಗೊತ್ತಾಗುತ್ತೆ. ಏನಾದರೂ ಆಗಲಿ ಬಟ್ ಮೇಕಪ್ ಮಾತ್ರ ಹೋಗಬಾರ್ದು ಅಷ್ಟೆ. ಸುಮ್ಮನೆ ತಮಾಷೆ ಮಾಡಿದೆ. ಬರೀ ಮೇಕಪ್ ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದೂ ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ ವೆಡ್ಡಿಂಗ್ ಅಂತ ಬಂದಾಗ. ಸೊ ಅದು ಯಾಕಂತ ಹೇಳಿದರೆ ನಮ್ಮ ಲೈಫಲ್ಲಿ ಒನ್ ಟೈಮ್ ಮೆಮೊರಿ ಅದು. ಸೊ ಹಾಗಾಗಿ ನಾವು ಎಲ್ಲದ್ರ ಮೇಲೂ ಕಾನ್ಸಂಟ್ರೇಷನ್ ಇಡಲೇಬೇಕಾಗುತ್ತೆ. ಆ್ಯಂಡ್ ಇದು ಮಧ್ಯಾಹ್ನದ ರಿಸೆಪ್ಷನ್ ಫೈನಲ್ ಲುಕ್. ಇನ್ನೊಬ್ಬರು ಫೋಟೋಸ್ ಆ್ಯಂಡ್ ವೀಡಿಯೋಸ್ ತಗೊಳೋದಕ್ಕೆ ಆಗಲಿಲ್ಲ, because ನಮಗೆ ಟೈಮ್ ತುಂಬಾ ಕಡಿಮೆ ಇತ್ತು ಮೇಕಪ್ ಮಾಡೋದಕ್ಕೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋದರು. ಹಿಂದೆ ನೋಡ್ತಿರ್ಬೋದು ನೀವು ಎಷ್ಟೊಂದು ಜನ ಬಂದಿದ್ದಾರೆ, ಜೆಂಟ್ಸ್ ಎಲ್ಲ ಹೆಂಗೆ ನಿಂತ್ಕೊಂಡಿದ್ದಾರೆ ಕರ್ಕೊಂಡು ಹೋಗೋಕ್ಕೆ ಅಂತ. ನಾನು ನೀವು ಇನ್ನೊಂದು 2 ನಿಮಿಷ ಲೇಟ್ ಮಾಡಿದ್ರೆ ನಾನು ಹೊಡೆದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ರೋ ಏನೋ ಗೊತ್ತಿಲ್ಲ. ಸೊ ಇದೆಲ್ಲ ಮುಗಿಸ್ಬಿಟ್ಟು ಫೈನಲಿ ನಾವು ರಿಟರ್ನ್ ಆದ್ವಿ. ಸೊ ಎಸ್, ಹೇಗೆ ಕಾಣಿಸ್ತಾ ಇದ್ರು ನಮ್ಮ ಬ್ರೈಡ್ಸು 3 ಲುಕ್ಕಲ್ಲೂ ಹೆಂಗೆ ಕಾಣಿಸ್ತಾ ಇದ್ರು. ಒಂದು ಲುಕ್ ಅದರಲ್ಲಿ ಒಂದು ಬ್ರೈಡ್ ವೀಡಿಯೋಸ್ ತಗೊಳ್ಳೋದಕ್ಕಾಗಲಿಲ್ಲ. ಸೊ ಮಿಕ್ಕಿದ ಲುಕ್ಸ್ ಎಲ್ಲ ಹೆಂಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನೆಲ್. ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.